ಹಾಯ್, ನಮಸ್ಕಾರ. ಏನು ಇವತ್ತು ಸೆಪ್ಟೆಂಬರ್ 22, 23 ಆನ್ಲೈನ್ ಶಾಪಿಂಗ್ ಆಫರ್ ಬಗ್ಗೆ ತಿಳ್ಸಕ್ ಬಂದಿದ್ದೀನಿ. ಮತ್ತೆ ಫ್ಲಿಪ್ಕಾರ್ಟ್ನವರು ಬಿಗ್ ಬಿಲಿಯನ್ ಡೇ ಅಂತ ಹೇಳ್ಬಿಟ್ಟು BBD special offer ಅಂತ, ಅಮೆಜಾನ್ ಅವರು ಗ್ರೇಟ್ ಇಂಡಿಯಾ ಫೆಸ್ಟಿವಲ್ ಆಫರ್ ಅಂತ ಹೇಳ್ಬಿಟ್ಟು, ಮತ್ತೆ ಎಲ್ಲ ಎಲ್ಲ ಆಫ್ ಇವತ್ತು ನಾಳೆ ಬಿಡ್ತಾರೆ, ಆಫರ್ಸ್ ಬಿಡ್ತಾರೆ. ಹೆಚ್ಚಾಗಿ ನಾಳೆ ಬಿಡ್ತಾರೆ. ಪ್ರತಿಯೊಬ್ರು ಪರ್ಚೇಸ್ ಮಾಡಬೇಕು. ಮತ್ತೆ ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ಅದು ಹೇಗೆ ಪರ್ಚೇಸ್ ಮಾಡಬೇಕು, ಹೆಂಗೆ ಕೂಪನ್ ಅಪ್ಲೈ ಮಾಡಬೇಕು, ಹೆಂಗ್ ಯಾವ ಯಾವ ರೀತಿ ನಿಮ್ಗೆ ಎಚ್ಚರಿಕೆ ಇರ್ಬೇಕಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತೇನೆ. ಇದುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಡಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಜಾನ್ ಆಪ್ ಆಗಿರ್ಬೋದು, ಮೀಶೋ ಆಪ್ ಆಗಿರ್ಬೋದು, ಸ್ನ್ಯಾಪ್ ಡೀಲ್ ಆಪ್ ಆಗಿರ್ಬೋದು, ನಾಯಕ್ ಫ್ಯಾಷನ್ ಆಪ್ ಆಗಿರ್ಬೋದು, ಮೈಂತ್ರಾ, ಅಜಿಯೋ, ಜಿಯೋ ಮಾರ್ಟು, ಈ ತರ ಎಲ್ಲ ಸುಮಾರು ಆಪ್ಗಳಿದಾವೆ. 22ನೇ ತಾರೀಕು ಮತ್ತೆ 23ನೇ ತಾರೀಕು ಅಂದ್ರೆ ಇವತ್ತು ನೈಟ್ 12 ಗಂಟೆ ಮೇಲೆ 80%, 95% ಕೂಡ ಆಫರ್ ಕೊಡ್ತಾರೆ. ನೀವು ಪರ್ಚೇಸ್ ಮಾಡ್ಕೋಬಹುದು. ಮತ್ತೇನಪ್ಪಾ ಅಂತ ಹೇಳಿದ್ರೆ, ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ಈ ಪ್ರಾಡಕ್ಟ್ ಇದೇ ರೇಟ್ ಇದೆಯಾ, ಇಲ್ಲ ಕಮ್ಮಿ ರೇಟ್ ಆಗಿದೆಯಾ, ಇಲ್ಲ ಜಾಸ್ತಿ ರೇಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು ನೀವು ಪ್ರತಿಯೊಬ್ಬರು ತಿಳ್ಕೊಬೇಕು. ಇದೊಂದು ಇಂಪಾರ್ಟೆಂಟ್ ಗಮನದಲ್ಲಿ ಇಟ್ಕೊಳ್ಳಿ. ಹೇಗಪ್ಪ ಚೆಕ್ ಮಾಡೋದು ಅಂತ ಹೇಳಿದ್ರೆ, ಬೈ ಅಟ್ಯಾಕ್ ಅಂತ ಹೇಳ್ಬಿಟ್ಟು ನಿಮ್ ಪ್ಲೇ ಸ್ಟೋರ್ ಅಲ್ಲಿ ಸಿಗುತ್ತೆ ಒಂದು ಆಪ್. ಆದ್ರೆ ನೀವು ಪ್ಲೇ ಸ್ಟೋರ್ ಡೌನ್ಲೋಡ್ ಮಾಡ್ಕೊಂಡು ನಿಮ್ ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರ್ ಹಾಕ್ಬಿಟ್ಟು OTP ಕೇಳುತ್ತೆ, ಪರ್ಮಿಷನ್ ಕೇಳುತ್ತೆ. ಕೊಟ್ಟಾದ್ಮೇಲೆ ನೀವು ಯಾವ ಎಕ್ಸಾಂಪಲ್ ಬಾಯ್ಸ್ ಆದ್ರೆ ಒಂದು ಶೂ ಆಗ್ಲಿ, ಒಂದು ಸ್ಪೆಕ್ಸ್ ಆಗ್ಲಿ, ಈ ತರ ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ, ನೀವು ಪರ್ಟಿಕ್ಯುಲರ್ ಆಪ್, ಪರ್ಟಿಕ್ಯುಲರ್ ನೇಮ್ ಅನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು, ಇಲ್ಲ ಮೆಮೊರಿಯಲ್ಲಿ ಇಟ್ಕೊಂಡು, ನೀವು ಬೈ ಅಟ್ಯಾಕ್ ಆಪ್ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಸರ್ಚ್ ಮಾಡಿದ್ರೆ, ಇದುವರೆಗೂ ಬಿಫೋರ್ ಏನ್ ರೇಟ್ ಇದೆಯಾ, ಈಗ ಪ್ರೆಸೆಂಟ್ ಏನ್ ಆಫರ್ ನಡೀತಿದೆ ಅಂತ ಕ್ಲಿಯರ್ ಕಟ್ ಆಗಿ ಅಲ್ಲಿ ತೋರಿಸುತ್ತೆ. ಅಲ್ಲಿ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೋಬೇಕು. ಮತ್ತೇನಪ್ಪಾ ಅಂತ ಹೇಳಿದ್ರೆ, ನೀವು ಇದೆಲ್ಲ ಪರ್ಚೇಸ್ ಮಾಡ್ಕೊಳ್ಳುವಾಗ ನಿಮ್ಗೆ ಕ್ರೋಮ್ ಅಲ್ಲಿ ಡೈರೆಕ್ಟ್ ಆಗಿ 899 ರುಪೀಸ್ಗೆ ಐಫೋನ್ 16 ಪ್ರೋ ಮೊಬೈಲ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ನಿಮ್ಗೆ ಸ್ಕ್ರೀನ್ ಅಲ್ಲಿ ಬರ್ತಾ ಇರುತ್ತೆ. ದಯವಿಟ್ಟು ನೀವು ತುಂಬಾ ಫೇಕ್ ಆಪ್, ಇವತ್ತು ನಾಳೆ ತುಂಬಾ ಫೇಕ್ ಆಪ್ಸ್ ಬರುತ್ತೆ. ನೀವು ಯಾವುದೇ ಕಾರಣಕ್ಕೆ ಡೈರೆಕ್ಟ್ ಗೂಗಲ್ ಅಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿದಾಗ ನಿಮ್ಮ ಅಡ್ರೆಸ್ ಕೇಳುತ್ತೆ, ಮತ್ತೆ ಪೇಮೆಂಟ್ ಮಾಡಂತ ಕೇಳುತ್ತೆ. ನೀವು ನಂಬಿಟ್ಟು ನೀವೇನಾದ್ರು ಪೇಮೆಂಟ್ ಮಾಡಿದೆ ಅಂದ್ರೆ ದಯವಿಟ್ಟು ಮೋಸ ಹೋಗ್ತೀರಾ. ದಯವಿಟ್ಟು ಈ ತರ ಮೋಸ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಇವತ್ತು 22ನೇ ತಾರೀಕೆ ಮಾಡ್ತಿದ್ದೀನಿ. ಇದು ಯಾರ್ಯಾರು ಗೊತ್ತಿಲ್ಲ, ಪ್ರತಿಯೊಬ್ರು ಶೇರ್ ಮಾಡಬೇಕು, ಮತ್ತೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಕೊಡ್ಬೇಕಾಗಿ. ನಮಸ್ಕಾರ.